Belagavi ಯಲ್ಲಿ ಮನುಕುಲವೇ ತಲೆ ತಗ್ಗಿಸುವಂತ ಹೇಯ ಕೃತ್ಯ ಆಗಿದೆ. ಹೋಟೆಲ್ನಲ್ಲೇ ಕೂಡಿ ಹಾಕಿ ಟಾರ್ಚರ್ ಕೊಟ್ಟಿದ್ದಾರೆ. ಕಾರ್ಮಿಕ ಸಾವನ್ನಪ್ಪಿದ್ದಾರೆ. ಇದರಿಂದ Belagavi ಯಲ್ಲಿ ಇಡೀ ಮನುಕುಲವೇ ತಲೆ ತಗ್ಗಿಸಬೇಕಾದಂತ ವಿಚಾರ ಇದು. ಹೋಟೆಲ್ನಲ್ಲೇ ಕೂಡಿ ಹಾಕಿ ಟಾರ್ಚರ್ ಕೊಟ್ಟು ಕಾರ್ಮಿಕ ಸಾವನ್ನಪ್ಪಿದ್ದಾರೆ. ಚಿನ್ನ ಕದ್ದ ಅಂತ ಆರೋಪಿಸಿ ಹೋಟೆಲ್ನಲ್ಲಿ ಕೂಡಿ ಹಾಕಿ ಹಲ್ಲೆ ಮಾಡಿದ್ದಾರೆ. ಗಂಭೀರವಾಗಿ ಗಾಯಗೊಂಡಿದ್ದಂತ ಯುವಕ ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದಾರೆ. ಮಾಣಿಕವಾಡಿ ನಿವಾಸಿ Venkapp Maiyekar ಎನ್ನುವರು ಹದಿನೆಂಟು ವರ್ಷ ಅಷ್ಟೇ ಯುವಕ. Belagavi ಜಿಲ್ಲೆಯ ಖಾನಾಪುರ ತಾಲೂಕಿನ ಮಾಣಿಕವಾಡಿ ಗ್ರಾಮ. ಈ ಖಾನಾಪುರ ಹೊರವಲಯದ Swaraj Hotel ನಲ್ಲಿ ಘಟನೆಯಾಗಿರೋದು. ಹೋಟೆಲ್ ಮಾಲೀಕ Nagesh Bedare ಸೋದರನಿಂದ ಹಲ್ಲೆಯಾಗಿರೋದು.
ಅದು ಒಂದು ಹಳ್ಳಿ ಹುಡುಗನ್ ರೀ ಸರ. ಒಂದಿಬ್ಬರ ಇಲ್ಲಿ ವಿಜು ವಿಜಯ್ ಅಂತೇಳಿ ಲಾಜ್ ಐತ್ರಿ, ಅದು ರುಮ್ಮೆವಾಡಿ ಕ್ರಾಸ್ನಾಗ ರೀ. ಅಲ್ಲಿ ಕೆಲಸ ಕರ್ಕೊಂಬಂದ್ರಿ. ಅವ್ನ ಮ್ಯಾಗ ಇಲ್ಲದ ಅಪವಾದ ಹೊರಿಸಿ ಇವ್ರು ಹಳ್ಳಿ ಒಂದು ಬಡ ಹುಡುಗನ ಕರ್ಕೊಂಬಂದ್ರಿ. ಅವ್ರ ಮ್ಯಾಗ ಸಿಕ್ಕಾಪಟ್ಟಿ ಬಡದ್ರಿ, ಅವ್ನ ಅನ್ಯಾಯ ಮಾಡ್ಯಾರ ಅವ್ನ ಮ್ಯಾಗ ರೀ. ಅವ್ನು ಹೊಳ್ಳೆ ಬಡ್ದ ಕಾಸು ರೀ ಮನೆಗೆ ಕರ್ಕೊಂಡೋಗ್ಯಾರ ಅವ್ರ ತಾಯಿ ತಂದೆ ಕಡೆ ರೀ.
ಹಾಸ್ಪಿಟಲ್ ಕರ್ಕೊಂಡು ಹೋಗಿಲ್ಲ?
ಅಲ್ರಿ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿಲ್ಲ ರೀ ಅವನ, ಅವ್ರ ಮನೆಗೆ ಕರ್ಕೊಂಡು ಹೋಗ್ಯಾರ ರೀ.
ಹಾಂ.
ಅವ್ರ ಊರಿಗೆ ಕರ್ಕೊಂಡು ಹೋಗಿ ಕಾಸ ಅವ್ರ ತಾಯಿ ತಂದೆಗೆ ಹೊಳ್ಳಿ ಧಮ್ಕಿ ಕೊಟ್ಟು ಬಂದಾರ ರೀ ಅವ್ರು. ನೀವು ಕಂಪ್ಲೇಂಟ್ ಅದು ಕೊಟ್ರೆ ನಿಮ್ಮನ್ನ ನೀ ಎಲ್ಲರನ್ನೂ ಕೊಂದು ಹೋಗಿದ್ದೀರ ಅಂತ ಹೇಳಿ ಕಾಸ ಅವ್ರನ್ನ ಧಮ್ಕಿ ಕೊಟ್ಟು ಕಾಸು ವಾಪಸ್ ಬಂದಾರ.
ಹಾಂ. ಹ್ಞೂ.
ಮತ್ತು ಹೊಳ್ಳೆ ಆ ಹುಡುಗನ ಇಬ್ಬರು ಅಣ್ಣ ತಮ್ಮ ಬುಲೆಟ್ ಮ್ಯಾಗ ಕುಂದರ್ಸ್ಕೊಂಡ್ ಕಾಸು ಮತ್ತು ಅವ್ರ ಲಾಜಿಗೆ ಬಂದಾರ ರೀ ರೊಮ್ಮೆವಾಡಿ ಕ್ರಾಸಿಗೆ.
ಹ್ಞೂ. ಹ್ಞೂ.
ಅವ್ನು ಕರ್ಕೊಂಬಂದು ಕಾಸು ಮತ್ತೆ ಅವ್ನು ಹೊಡೆದ ಕಾಸು ಒಂದು ರೂಮ್ನ್ಯಾಗ ಕೂಡ ಹಾಕ್ಯಾರ ರೀ ಅವನು. ಒಂದು ಎರಡು ಮೂರು ದಿವ್ಸ ಕೂಡ ಹಾಕ್ಯಾರ ಅವನು.
ಹ್ಞೂ.
ಆ ಹುಡುಗ ಹೆಂಗೆಂಗೋ ಮಾಡಿ ಕಾಸು ಮತ್ತೆ ತಾಯಿ ತಂದೆಗೆ ಫೋನ್ ಹಚ್ಚ ಅಂತಲೇ ಅಂದ್ರೆ ಅವ್ರು ಬಂದು ತಾಯಿ ತಂದೆಗೆ ಕರ್ಕೊಂಡು ಕಾಸು ಒಂದು ಲೋಕಲ್ ಹಾಸ್ಪಿಟ್ಲಿಗೆ ತೋರ್ಸ್ಯಾರ ರೀ ಅವನು.
ಹ್ಞೂ. ಹ್ಞೂ.
ಒಂದು ಎರಡು ಎರಡು ಮೂರು ನಾಲ್ಕು ದಿವ್ಸ ತೋರ್ಸ್ಯಾರ ರೀ.
ಹ್ಞೂ.
ಅದೇನೋ ಉಪಚಾರ ಆಗಲಿ, ಹಾಂ ರೀ, ಉಪ್ಚ ಉಪಚಾರ ಆಗ್ಲಿಲ್ಲದಕ್ಕೆ ರೀ ಸಿವಿಲ್ ಹಾಸ್ಪಿಟ್ಲ್ Belagavi ಸಿವಿಲ್ ಹಾಸ್ಪಿಟ್ಲಿಗೆ ಕರ್ಕೊಂಬಂದು ಕಾಸ ತೋರ್ಸ್ಯಾರ ರೀ. ಆದರೂ ಅಲ್ಲೂ ಹುಡುಗ ಉಳ್ದಿಲ್ಲ ರೀ, ನಾವು ಸತ್ತಾನ್ರಿ ಅವ್ನು. ನಿನ್ನ ರಾತ್ರಿ ಒಂದು ಗಂಟೆಗೆ ತೀರ್ಕೊಂಡನ್ರಿ ಹುಡುಗ. ಏನು ಆರೋಪ ಇಲ್ರಿ ಸರ. ಒಂದು ಬಡ ಹುಡುಗ ಅಲ್ಲಿ ಲಾಜ್ನಾಗ ಏನಿದ್ರೆ ಬಂಗಾರ ಬೆಳ್ಳಿ ಅದೇನು ಇರಂಗಿಲ್ಲ ರೀ ಅದು. ಸುಮ್ಮನೆ ಅವ್ನ ಮ್ಯಾಗ ಒಂದು ಬಂಗಾರ ತುಡುಗು ಮಾಡ್ಯಾನ ಅಂತ ಹೇಳಿ ಕಾಸ ಆ ಹುಡುಗ ನೋಡಿದ್ರಿ ಕೊಲ್ಲೋಂಗನ ಹೊಡೆದು ಬಿಟ್ಟಾರ. ಸಿಕ್ಕ ಎದೆಗೆ ಹೊಡೆದಾರ ರೀ. ಇಲ್ಲಿ ಸ್ವಲ್ಪ ನಾಜೂಕ್ ಜಾಗದಾಗ ಇರೋದು ರೀ. ಇಲ್ಲಿ ಒಬ್ಬ ಮಗ ರೀ ಅವ.
ಓಕೆ. ಹಾಂ ಸರ್, ಏನಾಗಿದೆ ಸರ್ ಘಟನೆ?
ಹಾಂ, ನಮ್ಮ Khanapur Taluk ಇನಲ್ಲಿ ಮಾನಿಕೋಣಿ ಅಂತೇಳಿ ಊರು ನಮ್ಮದು. ನಮ್ಮ ಚಿಕ್ಕಪ್ಪನ ಮಗನಿಗೆ ಒಬ್ಬ ಹೋಟೆಲ್ ಮಾಲೀಕ ಖಾನಾಪುರ್ನಲ್ಲಿ ಇದ್ದವ, Hotel N B Viraj Viraj ಅಂತೇಳಿ ಅಲ್ಲಿ ಲಾಡ್ಜಿಂಗ್ ಬೋರ್ಡಿಂಗ್ ಎಲ್ಲ ಇದೆ. ಈ ಇದರಲ್ಲಿ ಅವ ನಮ್ಮ ಹುಡುಗ ವೆಂಕಪ್ಪ ಅಂತೇಳಿ ವಯಸ್ಸು ಹದಿನೆಂಟದವ ಕೆಲಸಕ್ಕೆ ಹೋಗಿದ್ದ. ಒಂದು ಮೂರು ತಿಂಗಳಾಗಿ ಕೆಲಸ ಮಾಡ್ತಿದ್ದ. ಅಲ್ಲೇ ಅಚಾನಕ್ ಅವನ ಮೇಲೆ ಒಂದು ಆರೋಪ ಹೊರಿಸಿ ಬಂಗಾರ ಮತ್ತು ಬೆಳ್ಳಿ ತುಡುಗಾಗಿದೆ ಅಂತೇಳಿ ಅವನ ಮೇಲೆ ಇದನ್ನು ಹೊರಿಸಿ ಅವನಿಗೆ ಹೊಡೆದು ಇಬ್ಬರು ಅಣ್ಣ ತಮ್ಮ ಭಾರಿ ಪ್ರಮಾಣದಲ್ಲಿ ಹೊಡೆದು ಮನೆಗೆ ಕರ್ಕೊಂಬರ್ತಾರೆ. ಮನೆಗೆ ಕರ್ಕೊಂಬಂದು ಅವನಿಗೆ ಅಲ್ಲಿ ಇಲ್ಲಿ ಹುಡ್ಕ್ಯಾಡಕ್ಕೆ ಹೇಳಿ ಅಲ್ಲಿ ಏನು ಸಿಗಲಿಲ್ಲ ಅಂಥೇಳಿ ಮತ್ತು ಹೊಡ್ಕೊಂಡು ಅವನ ಗಾಡಿ ಮೇಲೆ ಬುಲೆಟ್ ಮೇಲೆ ಬಂದು ಮತ್ತು ಹೋಟೆಲ್ ಕಡೆ ಕರ್ಕೊಂಡೋಗಿ ಒಂದು ರೂಮ್ನಾಗ ಹಾಕಿ ಅವನು ಫುಲ್ ಹೊಡೆದ, ಸಿಕ್ಕಾಪಟ್ಟೆ ಹೊಡೆದಿದ್ದಾರೆ. ಆಮೇಲೆ ಅವರ ಅಪ್ಪರಿಗೆ ಅಪ್ಪರಿಗೆ ಫೋನ್ ಹಚ್ಚಿ ಹೇಳಿದಾಗ ಅಪ್ಪ ಅವರು ಮತ್ತು ಅವರ ತಮ್ಮ ಹೋಗಿ ಅಲ್ಲಿ ಎಲ್ಲ ವಿಚಾರಿಸಿದಾಗ ಅವ್ನು ಕರ್ಕೊಂಬರ್ತಾರೆ. ಕರ್ಕೊಂಬಂದು ಹಾಸ್ಪಿಟಲ್ ತೋರಿಸಿದ್ದಾರೆ. ಅವನ ಅಪ್ಪನಿಗೆ ಮತ್ತು ಧಮಕಿ ಕೊಟ್ಟಿದ್ದಾರೆ, ಅಕಸ್ಮಾತ್ ನೀ ಏನಾರು ಕಂಪ್ಲೇಂಟ್ ಕೊಟ್ಟು ಯಾರಿಗಾರ ಹೇಳಿದೆ, ಊರನವ್ರ ಮಂದಿಗೆ ಹೇಳಿದೆ ಅಂದರೆ ನಿನ್ನ ಕೊಲ್ತೀವಿ.